ತ್ರಿವೇಣಿ ಸಂಗಮ ಅಂದ್ ಏತಲಾಯದ ಪಾತ್ರೆ ವೇಣಿ ಪಂಡ ಸಂಸ್ಕೃತೋಡು ಜಡೆಕ್ ಪಣಪಿನಿ ವೇಣಿ ನಾಗವೇಣಿ ಮಲ್ಲ ಒಂಜಿ ಜಡೆ ಎತ್ತನದನ ನಾಗವೇಣಿ ಉದಾಹರಣೆ ವೇಣಿ ಪಂಡ ಒಂಜಿ ಜಡೆಕ್ ಏತಲಾಯದ ಸಂಕಲ್ಪದಲ್ಲಿ ಮೂಜಿ ಗಂಗ ನಮ್ಮ ತುದೆ ನದಿಕ್ಲೆ ನಮ್ಮ ವ್ಯವಹಾರ ಮಲ್ಪನಾಗ ಪೊಂಜೋಕ್ಲು ಪಣ್ಪಿನಿ ಗಂಗೆ ಯಮುನೆ ಸರಸ್ವತಿ ಇದೇತು ಮಲ್ಲ ಒಂಜಿ ಒಂಜಿ ಅಧ್ಯಾತ್ಮ ಒಂಜಿ ಸಂದೇಶ ಉಂಟು ಲೈಟ್. ಮೂಜಿ ಜಡೆಕುಲು ಒಟ್ಟಾಂಡ ಇಡೀ ಪ್ರಪಂಚನ ಕಟ್ಟೋಲಿ. ಮೂಜಿ ಜಡೆಕುಲು ತ್ರಿವೇಣಿ ಸಂಗಮ, ಮೂಜಿ ಜಡಕುಲು ಒಟ್ಟಾಂಡ ಇಡೀ ಪ್ರಪಂಚನ ಕಟ್ಟೋಲಿ. ಆಯ್ತಾ ಅವರ ಒಂಜಿ ಇಲ್ಲಡು ಪೊಂಜಾವಳು ಒಟ್ಟಾವಡು, ಪೊಂಜಾವಳು ಒಟ್ಟಾನಾಗ ಇಡೀ ಪ್ರಪಂಚ ಕಟ್ಟೋಲಿ ಪನ್ಪುನ ಒಂಜಿ ವಿಶಿಷ್ಟವಾದ ಒಂಜಿ ಸಂದೇಶ ಆ ತ್ರಿವೇಣಿ ಸಂಗಮಡುಂಡು. ಪ್ರತಿ ಶುಭ್ರಕಾಂತಿ ಕುಚಬರ ನಮಿತಾಂಗಿ ಸನ್ನಿಷಣ್ಣ ನಿಶಾಬ್ದೆ ನಿಜಕರ ಕಮಲೋದ್ಯತ್ ಲೇಖನಿ ಪುಸ್ತಕಶ್ರೀಹಿ ಸಕಲ ವಿಭವ ಸಿದ್ಧ್ಯೈ ಪಾತು ವಾಗ್ದೇವತಾನಃ. ಭವತಿ ಯದನುಭಾವಾತ್ ಏಡಮೂಕೋಪಿ ವಾಗ್ಮೀ ಜಡಮತಿರಪಿ ಜಂತುಃ ಜಾಯತೆ ಪ್ರಾಜ್ಞಮೌಲಿಃ ಸಕಲ ವಚನಚೇತೋ ದೇವತಾ ಭಾರತೀ ಸಾ ಮಮ ವಚಸಿ ನಿಧತ್ತಾಂ ಸನ್ನಿಧಿಂ ಮಾನಸೇ ಚ. ಎಂಕಲ್ನ ಆರಾಧ್ಯ ದೇವರಾಯಿಂಚಿತಿ ಕಟೀಲು ದುರ್ಗಾ ಪರಮೇಶ್ವರಿನ ನಮಿಸಾ ಒಂದು ಈ ನಾಡದ ಈ ಭೂಮಿದ ಈ ನೆಲತ ಪಂತ ದೈವ ದೇವರನಾಕ್ಲೆಲ್ಲ ಕೈ ಮುಗ್ಗಿಯೊಂದು ಇನಿ ಆರಾಧನೆ ಆಯಿಂಚಿತಿ ಆ ಶನೈಶ್ಚರ ದೇವರೆಗಳ ಕೈ ಮುಗ್ಯ ಒಂದು ಲೇಸದ ಗುರ್ಕಾರೇರು ಭಿನ್ನೇರು ಭಿನ್ನೇರು ಪಂಡ ಆ ನೆನ ಬುಡ್ತಿತ್ತನಾಕ್ಲು ಒಂದು ಅರ್ಥ ಆತು. ಭಿನ್ನೇರು ಪಂಡ ವಿಶೇಷ ವ್ಯಕ್ತಿಗಳು ಒಂದು ಅರ್ಥ. ನಮ್ಮ ನಮ್ಮ ತುಳುಟು ಐಕೆಡ್ಡೆ ಒಂಜಿ ಅರ್ಥ ಕೊಡ್ತೀನಿ ಒಂಜಿ ಭಾಷೆವು ನಮ್ಮ ಬಾಕಿ ಬೇಕಾ ಭಿನ್ನ ಬೆನ್ನೀರು ಪಂಡ ಆ ನೇನು ಬುಡ್ತು ಪೋತಿನಾಕ್ಲು ಒಂದು ಅರ್ಥ ಅಂಚತ್ತ ಅರ್ಥ ಎಡ್ಡೆ ಬಿನ್ನೇರು ಅಂಜನ ಮಂತ ಬಿನ್ನೇರು ನಾಕ್ಲೆಲ್ಲ ಎನ್ನ ಆತ್ಮೀಯರ ಅಂಚಿತ್ತಿ ರವೀಂದ್ರ ಶೆಟ್ರಲ ಅಂಚನೆ ಶರ್ಮೇರುಲ್ಲೇರು ಮೊಲಮಲ್ಲ ಗುರುಕಾರ್ನಕ್ಲು ಈ ಲೇಸರುಲ್ಲೇರು ಆಕ್ಲೆ ಮಾತ ಕೈ ಮುಗ್ಗಿಯೊಂದು ಎದುರುಡಿಜ್ಜಿಚ್ಚಿ ಎನ್ನ ಎನ್ನ ಅಧ್ಯಾತ್ಮ ಬಂಧುಳು ಭಾರತೀಯರು ಅಕ್ಲೆ ಮಾತ ಕೈ ಮುಗ್ಗಿಯೊಂದು ಎಡ್ಡೆ ಒಂಜಿ ಸಮಾರಂಭ ಎಂಕ್ ಮಸ್ತ್ ಇಷ್ಟವಾನ ಸಮಾರಂಭದಾದ ಪಂಡ ಓಲು ಹಿಂದೂ ಸಂಘಟನೆ ನಮ್ಮ ಉದ್ಘಾಟನೆ ಮಲ್ಪನ ಐತಾತ್ ಮಲ್ಲ ಸಂತೋಷದ ಒಂಜಿ ಸಮಾರಂಭನೆ ಎಂಕಿಂಚಿ ದಾಯಪಂಡ ನಂಕ್ ಇಡೀ ಪ್ರಪಂಚ ತಿರ್ಗಂಡಲ ನೆತ್ತಾತು ಮಲ್ಲ ಒಂಜಿ ಹಿಂದೂ ಧರ್ಮದಾತು ಮಲ್ಲ ಒಂಜಿ ಧರ್ಮ ಖಂಡಿತ ಸಿಕ್ಕರ ಸಾಧ್ಯಜ್ಜಿ.
ದಾಯಪಂಡ ತುಲೆ ಹಿಂದೂ ಧರ್ಮ ಏತು ಮಲ್ಲ ಒಂಜಿ ಶ್ರೇಷ್ಠ ಐಕೊಂಜಿ ಏತು ಪ್ರಾಶಸ್ತ್ಯ ಕೊರ್ತಿರು ನಮ್ಮ ಅಹಂಕಾರದ ಪಾತ್ರ ನತ್ತು ನಮ್ಮ ಧರ್ಮ ಅಂತ ನಮ್ಮ ಒಂಜಿ ಮಲ್ಪನ ಮಾತ್ರೆಗ್ ಲಾಕ್ ಲಾಕ್ಲ ಧರ್ಮ ಮಲ್ಲೆ ಅಂದ್ ಮಣ್ಪೇರು ದಾಯ ರಮ್ಮ ಧರ್ಮ ಬ್ರಹ್ಮ ಬಲ್ ಧರ್ಮ ಧರ್ಮ ಮಲ್ಲೆ ಬಂಡ್ರೆಗ್ ಪ್ರತಿ ಒಂಜಿ ವಿಷಯಡ್ಲ ನಮ್ಮ ಅವೇನು ಗುರುತಿಸ ಒಂದು ಪನೋಡು ನಮ್ಮ ಐತಾರ ನಮ್ಮ ಮಲ್ಲೆ ಒಂಜಿ ತೂಲೆ ಮುಲಾನಿ ಯಾನ್ ಕುಂಭಮೇಳಗು ಪೋತು ಬತ್ತೆ. ಕುಂಭಮೇಳ ಪಣದಾಂಡ ಒಂಜಿ ದೇವರ ದೇವರೇನ್ ತೂರೆ ಪೋಪಿನತ್ತು ಖಾಲಿ ಒಂಜಿ ತುದೆಟ್ಟು ಮೀಯರೆಗೋಸ್ಕರ ಪೋಪಿನ ಒಂಜಿ ಅತ್ಯಂತ ಶ್ರೇಷ್ಠವಾನ ಒಂಜಿ ನಾಡಿತ್ತಂದ ಭಾರತ ದೇಶ ಮಾತ್ರ ಬೆತ್ತು ಓಲ್ಲಜ್. ಒಂಜಿ ನಮ್ಮ ತುದೆಕ್ಲೆಗ್ ನದಿಕ್ಲೆಗ್ ಐಟ್ಲ ದೇವರೇನ್ ತೂಪಿನ ಒಂಜಿ ವೈಶಿಷ್ಟ್ಯ. ನಮ್ಮ ಹಿಂದೂ ಪಣಪಿನ ಒಂಜಿ ಆ ಶಬ್ದ ತಮದ ಹಿಂದೂ ಒಂಜಿ ನದಿನ ರದಿನ ನದಿನ ಪ್ರತಿಸೋ ಪ್ರತಿಸೋ ಹಿಂದೂ ಪಣದ ಸಿಂಧೂ ನಾಗರಿಕತೆ ಬೆಳೆತಿನೆತ್ತಾರೋ ಹಿಂದೂ ಎಂಜಂಜಿನ ಪಣಪೇರು ಹಿಂದೂ ಪಂಡವ ಕೆಟ್ಟ ಶಬ್ದ ಅತ್ತಪ್ಪ. ಸಿಂಧು ಸಮುದ್ರಗೂ ಪುದಾರ್ಲ ಸಿಂಧು, ಒಂಜಿ ತುದೆಕು ಪುದಾರ ಸಿಂಧು. ಆ ಸಿಂಧು ನದಿತ ನಾಗರಿಕತೆ ನಮ್ಮ ಬೆಳೆ ನೆತ್ತವರ ನಂಗೆ ಮಾತ್ರಲ್ಲ ಹಿಂದೂ ಅಂತ ಪಣಪೇರು. ದಾಯೆ ನಮ್ಮ ಧರ್ಮ ಜಾಯ ಒಂಜಿ ಧರ್ಮ ಪಣ್ಣದಾಂಡ ನಮ್ಮ ಶರ್ಮೇರ್ ಪಾತಿರಲಿ ರಾಂಡಲ ಎಂಕೊಂಜಿ ಅವಕಾಶ ತಿಕ್ಕಿನಕ್ಕಿ ಯಾನೊಂಜಿ ಚೂರು ಪಾತಿರದ ಮುಗಿಪೆ. ಧರ್ಮ ಪಂಡ ಕೊಂಜಿ ಅವು ಸಂಸ್ಕೃತದ ಶಬ್ದ. ಆ ಶಬ್ದ ಎಂಚ ವ್ಯುತ್ಪತ್ತಿ ಆನಂದ ಐಕೊಂಜಿ ಒಂಜಿ ಶಬ್ದ ಪಿದಾಡೊಡ್ಲ ಒಂಜಿ ನಮ್ಮ ನಮ್ಮ ಭಾಷೆದೊಲೆ ಭಾರತದ ಭಾಷೆಡು ಆ ನಮನಿದ ಒಂಜಿ ವ್ಯವಸ್ಥೆ ಉಂಟು. ಧಾನ್ಯ ಧಾರಣ ಪೋಷಣ ಯೋಹೋ. ಧರ್ಮ ಪಂಡ ಅವು ಧಾರಣೆಲ ಮಲ್ಪೋಡು ಪೋಷಣೆಲ ಮಲ್ಪೋಡು, ನಮ್ಮನ್ನು ದಿರ್ತು ಪತ್ತೋಡು ನಮ್ಮನ್ನು ಸಾಂಕೋಡು, ಅವು ಮಾತ್ರ ಧರ್ಮ. ನಮ್ಮನ್ನು ದೆರ್ತು ಪತ್ತೋಡು ಧಾರಣ ಪಂಡ ನಮ್ಮನ್ನು ಪತೊಂದು ಉಪ್ಪುಂಡು ಆ ಧರ್ಮ. ಐಬಕ್ಕ ನಮ್ಮನ್ನು ಆ ಪೋಷಣೆ ರಕ್ಷಣೆ ಮಲ್ತೊಂದಿತ್ತನ ಮಾತ್ರ ಅವು ಧರ್ಮ ಬತೋಲತ್. ಇನಿಗೆ ನಮ್ಮ ಹಿಂದೂ ಈ ಧರ್ಮ ಉಂಡತೆ ನಮ್ಮನ್ನು ಎಂಚ ದೆರ್ತು ಪತದುಂಡು ಎಂಚ ನಮ್ಮನ್ನು ರಕ್ಷಣೆ ಮಲ್ಪುಂಡು. ತುಲೆ ಒಂಜಿ ಒಂಜಿ ಉದಾಹರಣೆ ಆರೆ ಕಡೆ ಪಂಡೇರು ಬೇರೆ ಪ್ರಾಸ್ತಾವಿಕ ಭಾಷಣ ಮಲ್ಪುಣಗ ಈ ಭಗತ್ ಸಿಂಗ್ ಪಂಡ್ಪಿನ ಒಂಜಿ ಘಟಕಟು ರಾಮಾಂಜನೇಯ ಟ್ರಸ್ಟ್ ಮಲ್ತದು ಒಂಜಿ ಧಾರ್ಮಿಕ ಜಾಗೃತಿಗೋಸ್ಕರ ಮಲ್ತಿನ ಈ ಸಂಸ್ಥೆ ಎಂಚ ದೆರ್ತು ಪತ್ತಂಡ ನಿಕ್ಲೇನೆ. ತುಲೆ ಒಂಜಿ ಪಂಜಾವುಗು ಹುಷಾರಿಪ್ಪತ್ತ ಸಮ ಸಂದರ್ಭಡು ಆ ಪಂಜಾವು ಹುಷಾರಾವಡು ಬಣ್ಣದ ಒಂಜಿ ಈ ಘಟಕತ್ತು ಆಗ್ಲೇ ವಿಶೇಷ ಸಹಾಯ ಮಲ್ದು ಇನಿ ಆ ಪಂಜಾವನ ಒರಿಸಾವನ ಒಂಜಿ ಒಂದಿತ್ತಿನ ದಾಂಡ ಅವು ಧರ್ಮಗೂ ಮಾತ್ರ ಸಾಧ್ಯ ಬೇಕು ಐಕಲ ಸಾಧ್ಯ. ಇಂಚ ಒಂಜಿ ಧರ್ಮ ದೆರ್ತು ಪತ್ತುನು ಮಂಡ ಅಂಚ ತುಲೆ ಏತಲಾಯಕ ನಮ್ಮ ಹಿಂದೂ ಧರ್ಮ ದೆರ್ತು ಪತ್ತುನು ಪಂಡ ಒಂಜಿ ಕೌಟುಂಬಿಕ ಹಿನ್ನೆಲೆಗೆ ಬಲೆ. ಒಂಜಿ ಕೌಟುಂಬಿಕ ಹಿನ್ನೆಲೆಡು ಹಿಂದೂ ಧರ್ಮಗ ಇತ್ತನಾತ ರಕ್ಷಣೆ ಬಿತ್ತು ವಾರ್ ನೆಟ್ಲ ಇಜ್ಜಿ.
ಅವು ಬೇತೆ ಬೇತೆ ಧರ್ಮೋಡು ನಮ್ಮ ಭಾರತ ದೇಶೋಡು ಬೇತೆ ಧರ್ಮಡ್ಲ ಉಂಡು. ಅವು ಹಿಂದೂ ಧರ್ಮದ ಅನುಸ್ಕೃ ಆ ಅನುಸರಣೆ ಪೋನೆತ್ತ ಅವರ ಮಾತ್ರ ಬೇತೆ ಕಡೆ ಟಿಜ್ಜವು. ತುಲೆ ಒಂಜಿ ಮದ್ಮೆ ಆಪೇರೆ ಮದಿಮೆಯನಾಗ್ಲು ಶಾಶ್ವತವಾದ ಜೀವನ ಅಂದ್ ಪಣ್ಪಿನ ನಂಕೊಂಜಿ ಕಲ್ಪನೆ. ಅದು ಕಲ್ಪನೆ ಎತ್ತು ನಮ್ಮ ಧರ್ಮ ಪಣ್ಪುಂಡು. ಒಂಜಿ ಪೊಣ್ಣಲ ಆಣಲ ಒಟ್ಟ ಪಂಡ ನಿಶ್ಚಯ ಅವಲೇ ಆತುಪ್ಪುಂಡು ಒಂದು ಆ ರೀತಿಡು ನಮ್ಮ ಮನಸ್ಸು ಮಲ್ತೊಂದು ಎಂಚಿನ ಆಂಡಲ ಸರಿ ಮಲ್ತೊಂದು ಒಂಜಿ ಸುದೀರ್ಘವಾದ ದಾಂಪತ್ಯ ಜೀವನ ನಡ್ತೊಂದು ಪೋಪ ನಮ್ಮ ನಮ್ಮ ನಾಡಡು ನಮ್ಮ ಎಂಜ ನಡತಂಪ ಪಂಡ ಏತು ಇರುವತ್ತೈದು ವರ್ಷಾನ ಐವ ವರ್ಷಾನ ಅಜಿಪ ವರ್ಷಾನ ಏತೋ ದಂಪತಿಗಳನ್ನು ತೂವಡೆ ತಿಕ್ಕುಣ ಬಂಡ ಭಾರತೋಡು ಮಾತ್ರ. ಯಾನು ಕೋಡೆ ಒಂಜಿ ಒಂಜಿ ನೆಟ್ಟ ತೂನಾಗ ಒಡೆ ಮುಟ್ಟೆ ಎಂಕ್ ಬೇಸ ಬೇಜಾರಾನ ಪಂಡ ಅವಳು ಅಮೇರಿಕೋಡು ಒಂಜಿ ಆಣಲ ಒಂಜಿ ಪೊಣ್ಣುಲ ಮದುಮೆಗೆ ರಿಜಿಸ್ಟ್ರೇಷನ್ ಮಲ್ತದು ಒಂಜಿ ಗಳಿಗೆಡೆ ಒಂಜೇ ನಿಮಿಷೋಡು ಕೂಡ ಡೈವರ್ಸ್ ಅಂಡಿಗೆ. ಇಂಚಿನ ಒಂಜಿ ಕೆಟ್ಟ ಆಚಾರ ಕೆಟ್ಟ ಒಂಜಿ ಸ ಒಂದು ಉಪ್ಪುಣ ಅಂಚಿನ ದೇಶದೊಡೆ ಹೊರತು ಭಾರತ ದೇಶೋಡು ಇಜ್ಜಿ. ಭಾರತ ದೇಶೋಡು ನಮ್ಮ ಎಡ್ಡೆ ರೀತಿಡು ಒಂಜಿ ಪೊಣ್ಣು ಒಂಜಿ ಆಣು ಪೊಣ್ಣು ತಾಂಡ ಕೇವಲ ಮದ್ಮೆ ಮಲ್ಪುಣಾಗ ಅಕ್ಲಿನ ಕೈಪಾತ್ತಾವನ ಮಾತ್ರ ಅತ್ತ ನಮ್ಮ ಏತಲಾಗಿದ ಸಂಪ್ರದಾಯ. ಲಕ್ಷ್ಮೀ ನಾರಾಯಣರೇನ ಅಕ್ಲೆಡ ಅವಾಹನೆ ಮಲ್ತದು ಆ ಮೂಲಕವಾತು ಆ ಅಗ್ನಿಮುಖೇನ ಅಗ್ನಿ ಸಾಕ್ಷಿಯಾದ ತಾಳಿ ಕಟ್ಟಾದು ಆ ಮುಖಾಂತರ ಅಕ್ಲ ಜೀವನ ನಮ್ಮ ತೋಪಿನಿ. ಇಂಚಿನ ಒಂಜಿ ಕೌಟುಂಬಿಕ ಹಿನ್ನೆಲೆ ನಮ್ಮ ಐತಾವರ ಸುದೀರ್ಘ ಜೀವನ ಐತಾವರ ಜೋಕ್ಲಿಗೆಲ್ಲ ಏತ್ಮಲ್ಲ ಒಂಜಿ ಸಂಪ್ರದಾಯ ಪುಟ್ಟುಂಡು. ಆ ಜೋಕ್ಲೆಗೆ ತನ್ನ ಅಪ್ಪಮ್ಮನೊಟ್ಟೇ ಬೆಳೆಪುಣ ಯೋಗ. ಆ ಜೋಕುಳು ತಾನು ತನ್ನ ಅಪ್ಪಮ್ಮ ಮಾತ್ರ ಅಥವಾ ತನ್ನ ಅಜ್ಜಿ ಅಜ್ಜನ ತೂಪೇರು, ಐತು ದುಂ ಬೆತ್ಲ ತೂಪೇರು, ತನ್ನ ಚಿಕ್ಕಮ್ಮ ತೂಪೇರು, ತನ್ನ ಮಾಮನ ತೂಪೇರು. ಏತು ಈಚಿದ ಒಂಜಿ ಕೌಟುಂಬಿಕ ಹಿನ್ನೆಲೆ ಬೇತೆ ವಾ ದೇಶೋಡು ಪೋಂಡಲ ಈ ವ್ಯವಸ್ಥೆ ಇಜ್ಜಿ. ಯಾನೊಂಜಿ ನೆಟ್ಟ ಓದುನಗ ತೆರಿಯಣ್ಣಿ ಒಂಜಿ ವಿಕ್ಟೋರಿಯಾ ಅಂದು ಈ ರಾಣಿ ಅತ್ತು ವಿಕ್ಟೋರಿಯಾ ಅಂದು ರಾಣಿಗಳ ಬುದಾರುಂಡು, ರಾಣಿ ಅತ್ತು ಒಂಜಿ ಪಂಜವನ ಪುದಾರ್. ಆಲು ಆಲೆಗೆ ಪುಟ್ಟಿನ ಬಾಲೆ ತನ್ನ ಅಮ್ಮ ಏರಂದು ಗೊತ್ತಾವಂದ ನಾಡೊಂದು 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 ಕಡೆ ಗೊತ್ತಾಂಡಿಗೆ ಆ ಬಾಲೆಗೆ ತನ್ನ ಅಮ್ಮ ಏರಂದು ವಿಕ್ಟೋರಿಯಾ ಬೊಮ್ಮನಾಳೆ ನಮ್ಮ ನಾಡೊಂದು ಪೋನಗ ಮುಪ್ಪತ್ತೈದನೇ ಮದುಮೆಯನ ಆಣ್ ಆಣು ಒಟ್ಟಗಿತ್ತಲ. ಈ ವ್ಯವಸ್ಥೆ ಭಾರತೋಡುಂಡೆ ಭಾರತೋಡಿಜ್ಜಿ. ಏತು ಶೋಕದ ವ್ಯವಸ್ಥೆ ನಮ್ಮ ನಮ್ಮ ಆಶೀರ್ವಾದ ಮಲ್ಪುಣಗಲ ಅವೇ ಮಂತ್ರಣ ಮಣಪಿ ಲಕ್ಷ್ಮೀ ನಾರಾಯಣಾಭ್ಯಾನ್ ನಮಃ, ವಾಣಿ ಹಿರಣ್ಯಗರ್ಭಾಭ್ಯಾನ್ ನಮಃ, ಉಮಾ ಮಹೇಶ್ವರಾಭ್ಯಾನ್ ನಮಃ, ಶಚಿ ಪುರಂದರಾಭ್ಯಾನ್ ನಮಃ, ಅರುಂಧತಿ ವಶಿಷ್ಠಾಭ್ಯಾನ್ ನಮಃ. ಒಂಜಿ ಆಣು ಒಂಜಿ ಪೊಣ್ಣು ಒಂಜಿ ಆಕಲ ದಂಪತಿಗಳನ್ನ ಪುದಾರು ಪಂಡದು ಆ ಮೂಲಕ ವಾಸ ಆಶೀರ್ವಾದ ಮಲ್ಪ. ಆಯ್ತಾರ ಪುಟ್ನ ಜೋಕ್ಲಿಗೆಲ್ಲ ಏತಲಾಕಿದ ಸಂಸ್ಕಾರ ಐಕುಳ್ಳ ಅವೇ ರೀತಿ ಬೆಳೆಪ. ತನ್ನ ಅಜ್ಜ ಅಜ್ಜಿನ ತೂಪ ಈ ರೀತಿದ ಒಂಜಿ ವೈಶಿಷ್ಟ್ಯಪೂರ್ಣವಾನ ಒಂಜಿ ಸಂಸಾರ ಬೇತ ವಾದೇಶಡ್ಲ ಇಜ್ಜಿ ಮಕ್ಕಳೇ. ಆಯ್ತಾ ಅವರ ಹಿಂದೂ ಧರ್ಮಡು ಮಾತ್ರ, ಹಿಂದೂ ಧರ್ಮನ ಅನುಸರಿಸುವಂದಿತ್ತನಾಕ್ಲ ಮಾತ್ರ ಬೇತ ಧರ್ಮಡ್ಲ ನಮ್ಮ ಭಾರತೋಡುಂಡು ಬೇತ ಕಡೆ ಇಜ್ಜಿ. ಏನೊಂಜಿ ಅನ್ನ ಅನುಭವನು ಪಣ್ಪೇನ್ ಅನುಭವ ಒಂಜಿ ಎಂಜಿನ ಮಣದಾಂಡ ಏನು ಒಂಜಿ ಬೊಂಬಾಯಿಗೆ ಏನು ರೈಲ್ಡ್ ಪೋನಾಗ ಒಂಜಿ ಕ್ರಿಶ್ಚಿಯನ್ ದಂಪತಿ ಉಳಿತೇರು. ಭಾರೀ ಪೊಗ ಭಾರತನು ದೂರಿಯರು, ಆಕ್ಲ ಅಮೇ ಆಕ್ಲನ ಜೋಕ್ಲಿತ್ತನ ಅಮೇರಿಕನ್ ಪೊಗಾರಿಯರು, ಭಾರಿ ಪೊಗಾರಿಯರು. ಎಲ್ಪ ವರ್ಷ ಆತ ನಾ ದಂಪತಿಗಳಿಗೆ ಅಪನ ಅನ್ಕೆಂಡೆ ನಿಕ್ಲು ಅಮೇರಿಕನ್ ಪೊಗರು ದಾಯಬಂಡ ಆಕ್ಲೆ ಮುಂದೆ ಇಂದು ಏಸಿಯ ಆಕ್ಲು ಎ ಸಿ ಕಂಬ ರೈಲ್ ಎ ಸಿ the ನೆಟ್ಟಿತ್ತೇರು, ಒಂದು ಎ ಸಿ ಅಮೇರಿಕದ ಎ ಸಿ ತೂಲೇನ್. ಅಮೇರಿಕದ ಆ ಎ ಸಿ ಲಾಯ್ಕುಪ್ಪು ಅಂಡ ಜೀವನ ಬಜಿ ಹೇಸಿಗೆ ನೀವು ದಯಬಂಡ ಒಂಜೇ ಒಂಜಿ ಆ ದಾಂಪತ್ಯ ಜೀವನ ತೂವರ ಸಾಧ್ಯ ಅವರು. ಒಂಜಿ ಆದರ್ಶ ಅಜ್ಜಿ, ಒಂಜಿ ಆದರ್ಶವಾನ ಚರಿತ್ರೆ ಅಜ್ಜಿ, ಒಂಜಿ ಆದರ್ಶವಾನ ಶಾಸ್ತ್ರ ಅಜ್ಜಿ. ಆಂಡ ಆಕ್ಲಿ ಮಾಡ ನಿಕ್ಲು ಇರುವೆರ್ಲ ಒಟ್ಟುಗುಳ್ಳಾರ ಎಪ್ಪತ್ತು ವರ್ಷ ಜೀವನ ಮಲ್ತಾರೆ. ಕ್ರಿಶ್ಚಿಯನ್ ದಂಪತಿಗಳಾದ ಆಂಡಲ ಎಪ್ಪತ್ತು ವರ್ಷ ಜೀವನ ಮಲ್ತಾರೆ. ನಿಕ್ಲೆಗೆ ಈ ಜೀವನ ನಿಕ್ಲು ನಿಕ್ಲನ ಜೋಕ್ಲೆಡ್ ಅಮೇರಿಕದ ಜೋಕುಲು ಲೇರು ಆಕ್ಲೆಡೆಲ್ಲ ಪೋಂದು ಬರಂದು ಪೋರ್ ಆಕ್ಲು ನಿಕ್ಲೆಡೆ ಬರಂದು ಪೋರ್ ಈ ಜೀವನ ನಿಕ್ ನಿಕ್ಲೆಗೆ ಅಮೇರಿಕಡು ತುವರ ಸಾಧ್ಯ ಉಂಡಾ ಕೆಂಡೆ ಹೆಚ್ಚು ಉತ್ತರ ಜಗಳ ಐತಾವರ ನಿಕ್ಲು ಯೋಚನೆ ಮಲ್ಪಲೆ. ಭಾರತನ ಎಪಲ್ಲ ದೂರಡೆ ಬಾರ ಒಡೆ ಬೋಟ್ಲ ಬದುಕ್ಲೆ, ಓಲ್ ಬೋಟ್ಲ ಉಪ್ಪುಲೆ, ಏನೋ ಎಲ್ಲಾದರೂ ಇರು ಎಂತಾದರೂ ಇರು, ಎಂಚ ಬೋಟ್ಲಪ್ಪಲೆ ನೀ ಭಾರತೀಯನಾಗಿರು. ನಿಕ್ಲೆ ಭಾರತತ್ವದ ಮಮ್ಮಣ ಒಂಜಿ ವಿಷಯ ವೈಶಿಷ್ಟ್ಯ ನಿಕ್ಲೇನು ಬುಡ್ದು ಬೋರೆ ಬಲ್ಲಿ. ಐಕು ಯಾರು ಮಂತ ಕಡೆ ತಲ ಸಭೆಟ್ಲ ಒಂದು ಏನು ಪಣಪೆ ದಾಯ ಪಂಡ ದೂರಡೆ ಭಾರತ ದೂರಡೆ ಭಾರತ ಏಪಳ್ಳ ಹಾಳತ್ತು. ಇಂಚಿನ ಒಂಜಿ ಧರ್ಮ ಇಡೀ ಪ್ರಪಂಚೊಂಡು ನಾಡ್ಲ ತಿಕ್ಕಂದ. ಒಂಜಿ ಕುಂಭಮೇಳ ಅನಾಗ ಏತು ಸಾವಿರ ಲಕ್ಷ ಕೋಟಿ ಜನ ಖಾಲಿ ತುದೆಟ್ಟು ಮೀಯರೆಗೋಸ್ಕರ ಹಾತ ಎಂಕುಲು ಪೋಯ ಇಂಚು ನಾನಿ ಶಾಹಿ ಸ್ನಾನ ಇತ್ತುಂಡು. ಶಾಹಿ ಸ್ನಾನ ಅನಗ ಪುಲ್ಯ ಕಾಲ ಮೂಜಿ ಗಂಟೆಗೆ ಸ್ವಾಮಿ ಲೊಟ್ಟು ಬನ್ನಗನೇ ಜನ ಬಂಡ ಜನ. ಆ ನಡುಟು ಸ್ನಾನ ಮಲ್ತದ ಎಂಕುಲು ಎಂಚಿನ ಜನಗಳು ಸಂಭ್ರಮ ಬಡ್ಪಿನಿ. ಆ ನೀರುಡು ಚಳಿ ಮಂಡ ಚಳಿ ಚಳಿಟ್ಲ ಜನಕ್ಲೆ ವಾಲೆಕ್ಕಲಜ್ಜಿ ಒಂಜಿ ತುದೆಟ್ಟು ಮೀಯರೆಗೋಸ್ಕರ ಅಚಂಡ ಒಂಜಿ ಜಡವಾನ ವಸ್ತು ಉಡ್ಲ ದೇವರೇನು ತೂಪಿನ ಒಂಜಿ ದೇಶ ಭಾರತ. ಆ ಗಂಗೆ ಬಣ್ಪಿನ ಆ ಭಗವಂತನ ಕಾರ್ ದೆಕ್ಕೊಂದು ಬತದು ಅಂಚ ಐತೊಟ್ಟಿಗೆ ಯಮುನೆ ಸೇರೊಂದು ಗುಪ್ತವಾನ ಸರಸ್ವತಿ ಸೇರೊಂದು ಮೂಜಿ ವೇಳು ಒಟ್ಟಾಪಿನ ಒಂಜಿ ತ್ರಿವೇಣಿ ಸಂಗಮ ಅಂತ ಬಂಡದು ಏತು ಜನ ಮೀಪೇರು ಒಂಜಿ ತುದೆಟ್ಟು ಮೀಪಿನ ಒಂಜಿ ಸಂಭ್ರಮ ಎಲ್ಲ ಒಂಜಿ ಇರುವತ್ತಾಜು ತಾರೀಕು ಕಡೆ ಹಾಕೊಂಡು ಐತಾವರ ಒಂಜಿ ಕುಂಭಮೇಳ. ಕುಂಭ ಬಣ್ಣ ಸಂಸ್ಕೃತೋಡು ನೀರಿನ ದಿಯೋನೋಣ ಒಂಜಿ ಕೊಡಪ ನಗು ಕುಂಭ ಹೊಣ್ಪಿನ ಐತಾವರ ಬ್ರಹ್ಮ ಕುಂಭಾಭಿಷೇಕ ಅಂದ್ ಮಣ್ಪನಮ್ಮ. ಆ ಇಡೀ ಜಗತ್ತಿಗೆ ಕೊರ್ಪಿನ ನೀರಿನ ಪತೊಂದಿನ ತುದಿಯಕ್ಲೇನೆ ನಮ್ಮ ಕುಂಭ ಅಂದ ಬಣ್ಪಿನಿ ಕೊಡಪಾನ ಮಣ್ಮೆ. ಆ ಕೊಡಪಾನೋಳು ಒಟ್ಟಾನ ಒಂಜಿ ಪ್ರದೇಶಡು ನಮ್ಮ ಬೋದು ಮೀಪಿನಿ. ಅಂಚಿನ ಒಂಜಿ ವೈಶಿಷ್ಟ್ಯಪೂರ್ಣವಾನೋ ಆ ನೆಟ್ಟು ಮೀತ ಲಕನಗಾನ ಸಂತೋಷ ಬೆತ್ತದಾಲೆಜ್ಜಿ. ಒಂಜಿ ರಾಜಕಾರಣ ನಮ್ಮ ಏರಂದು ಬರ್ಚಿ ನಂಗೆ ನೆಟ್ಟು ನೀರಡು ಮುರ್ಕತು ಲಕ್ಕಂಡ ಬಡತನ ಪೋಪುಣ ಅಂದು ಬಡತನ ಪೋಪುಣ ಆಕ್ಲೆಗೆ ನಾವು ಆರು ಕಾಸದ ಲೆಕ್ಕ ಪಾಡದು ಬಡತನ ಪಣವೇರು ಕಾಸದ ಲೆಕ್ಕ ತಾನ ಬಡತನ ಪೋಪುಣ ಇಜ್ಜ ಗೊತ್ತುಜ್ಜಿ ಎಂಕ್. ಆಂಡ ನಮ್ಮ ಮನಸ್ಸುದ ದಾರಿದ್ರ್ಯ ಮನಸ್ಸುದ ಬಡತನ ಖಂಡಿತ ಆ ಮುರ್ಕುತ ಲಕ್ಕಂಡ ಪೋಪುಂಡು. ಮನಸ್ಸುದ ಬಡತನ ಖಂಡಿತ ಪೋಪುಂಡು. ನಮ್ಮ ಈತು ಜನ ಇಡೀ ಭಾರತದ ಒಂದು ಐವಕೋ ಐವತ್ತೈದು ಕೋಟಿ ಅಂಡಿಗಿಂದ ವ್ಯಾಪಾರ ತೋಲಿ ಐವತ್ತೈದು ಕೋಟಿ ಜನಕುಲು ಬರ್ತದೆ ಐಟು ಮುಕ್ಕುದು ಲಕಣದ ಅಣದಾಣ ಮನಸ್ಸುದ ದಾರಿದ್ರ್ಯ ಪೋಂಡಡಿ. ನಮ್ಮಂತ ಒಂಜಿ ಪಣ್ಪಿನ ಒಂಜಿ ಕಲ್ಪನೆ ಹಿಂದೂ ಧರ್ಮ ಪಂಡ ಏತು ಮಲ್ಲ ಧರ್ಮ ಇಡೀ ಪ್ರಪಂಚೋಡು ಆತು ಮಲ್ಲ ಒಂಜಿ ಜನಕ್ಕೂ ಒಟ್ಟಾಗರ ಒಟ್ಟಾರ ಸಾಧ್ಯ ಇಜ್ಜಿ ಓಲ್ಲ ಒಟ್ಟಾತಜಿ. ಮುನಾಣಿ ಮುನ್ನೂರು ಕಿಲೋಮೀಟರ್ ಬ್ಲಾಕ್ ಆಂಡಿಗೆ ಮುನ್ನೂರು ಕಿಲೋಮೀಟರ್ ಇಡೀ ಪ್ರಪಂಚೋಡು ಓರ್ಲ ಒಂಜಿ ವೆಹಿಕಲ್ ಆತು ಬ್ಲಾಕ್ ಆತಜಿಗೆ. ಒಯ್ಕ್ ಬ್ಲಾಕ್ ಆನಿ ಒಯ್ಕ್ ಬ್ಲಾಕ್ ಆನಿ ತುದೇಕ್ ಮೀಯರ ಬರ್ರೇಕ್ ಪ್ರಯಾಗ ರಾಜಗ ಕೇವಲ ಒಂಜೇ ಒಂಜಿ ಲಕ್ಷ ಜನಕ್ಲೆ ತುದೇಕ್ ಮೀಯರ ಬರ್ರೆ ಬ್ಲಾಕ್ ಆನಿ ಐತವಾರು ಎಂಚಿನ ಒಂಜಿ ಆತು ಪೊರ್ತು ಕಾತುಂಡಲ ಬೇಜಾರಿಜ್ಜಿ ಜನಕ್ಲೆ ಕಾತ ಒಮ್ಮನಜಿ ಎಂಕುಲ ಎಂಕುಲ ಸಮ್ಮತ ಪೋತು ಸುಮಾರು ಪೋತು ಕಾಡ್ದು ಒಂಜಿ ಪದ್ನ ಪದಿನೈದು ಕಿಲೋಮೀಟರ್ ನಡತದು ಪೋದಲ ಎಂಕ್ಲೆ ಬೇಜಾರು ಹೊರುಪು ಎಂಚ ಪೋತು ಮೀಪಿ ನೀನು ಐಚಾರ ದಾದ ಮನಸ್ಸುದ ದಾರಿದ್ರ್ಯ ಖಂಡಿತ ಪೋಪುಂಡು. ನಮ್ಮ ಅವು ಮೈ ನಂಗೆ ದುಡ್ಡು ಇನಿ ಬರು ಎಲ್ಲೆ ಪೋವು ಅಂಡ ಮನ ನಮ್ಮ ಒಂಜಿ ಶಾಶ್ವತವಾನ ಜೀವನ ಬಮಣ ಶಾಶ್ವತ ಅವೇನು ಈ ರೀತಿದ ಒಂಜಿ ಸಂಕಲ್ಪಗಳು ಈ ರೀತಿದ ಧರ್ಮಗಳು ನಮ್ಮನ್ನು ದಿರ್ತ ಬತ್ತುವ. ತ್ರಿವೇಣಿ ಸಂಗಮ ಅಂದ್ ಏತಲಾಯದ ಪಾತ್ರೆ ವೇಣಿ ಪಂಡ ಸಂಸ್ಕೃತೋಡು ಜಡೆಕ್ ಪಣಪಿನಿ ವೇಣಿ ನಾಗವೇಣಿ ಮಲ್ಲ ಒಂಜಿ ಜಡೆ ಎತ್ತನದನ ನಾಗವೇಣಿ ಉದಾಹರಣೆ ವೇಣಿ ಪಂಡ ಒಂಜಿ ಜಡೆಕ್ ಏತಲಾಯದ ಸಂಕಲ್ಪದಲ್ಲಿ ಮೂಜಿ ಗಂಗ ನಮ್ಮ ತುದೆ ನದಿಕ್ಲೆ ನಮ್ಮ ವ್ಯವಹಾರ ಮಲ್ಪನಾಗ ಪೊಂಜೋಕ್ಲು ಪಣ್ಪಿನಿ ಗಂಗೆ ಯಮುನೆ ಸರಸ್ವತಿ ಇದೇತು ಮಲ್ಲ ಒಂಜಿ ಒಂಜಿ ಅಧ್ಯಾತ್ಮ ಒಂಜಿ ಸಂದೇಶ ಉಂಡು ತುಲೈಟ್. ಮೂಜಿ ಜಡೆಕುಲು ಒಟ್ಟಾಂಡ ಇಡೀ ಪ್ರಪಂಚನ ಕಟ್ಟೋಲಿ. ಮೂಜಿ ಜಡೆಕುಲು ತ್ರಿವೇಣಿ ಸಂಗಮ ಮೂಜಿ ಜಡೆಕುಲು ಒಟ್ಟಾಂಡ ಇಡೀ ಪ್ರಪಂಚನ ಕಟ್ಟೋಲಿ. ಆಯ್ತಾ ಅವರ ಒಂಜಿ ಇಲ್ಲಡು ಪೊಂಜಾವಳು ಒಟ್ಟಾವಡು ಪೊಂಜಾವಳು ಒಟ್ಟಾನಾಗ ಇಡೀ ಪ್ರಪಂಚ ಕಟ್ಟೋಲಿ ಪನ್ಪುನ ಒಂಜಿ ವಿಶಿಷ್ಟವಾನ ಒಂಜಿ ಸಂದೇಶ ಆ ತ್ರಿವೇಣಿ ಸಂಗಮಡುಂಡು. ಪತ್ತಿ ಒರಿಲ ಮೀಪೇರೆ ಇವತ್ತು ಎಲ್ಲಿ ಎಲ್ಲಿ ಜೋಕ್ಲಿನ ಹೋಯ್ತೊಂದು ಬರ್ಪೇರಡಿ ಏತು ಕಷ್ಟ ಏತು ಜನ ತೈತುಂಡಲ ಬೇಕಲೆ ಬೇಜಾರಿಜ್ಜಿ. ಮುರಾಣಿ ಆ ಮೌನಿ ಅಮಾವಾಸ್ಯದಾನಿ ಕಾರ್ದ ಅಡಿಕ ಬೂರ್ದು ತೈತುಂಡಲ ಬೆತ್ತು ಬಕ್ಕ ಜನದಾಲ ಕಮ್ಮಿ ಆತಜಿ. ಆಯ್ತಾರು ಎಂಚಿನ ಸಂಕಲ್ಪ ಎಂಚಿನ ಉದ್ದೇಶ ಆ ನದಿಕಿತ್ತಿನ ಪಾ ಪಾವಿತ್ರ್ಯ ಐತು. ಮುಂದಿನ ನಮ್ಮ ಅರ್ಥ ಮಲ್ತೊಂದು ಭಾರತ ದೇಶನ ಪೊಗರೋಡು.
ಭಾರತ ಪಂಡ ಶಬ್ದನೇ ಅಂಚ, ಭಾ ಪಂಡ ಜ್ಞಾನ, ರಥ ಪಂಡ ಇಟ್ಟು ಜ್ಞಾನೋಡೆ ಪುಣ್ಣಮ ಒಯ್ಟ ನಂಗೆ ಜ್ಞಾನ ತಿಕ್ಕೊಂಡು ಒಯ್ಟ ನಮ್ಮ ಬೆಳೆವೆರೆ ಆಪುಂಡು. ಅವೇನು ಲೋಕಗು ಕೊರ್ಪಿನ ಅತ್ಯಂತ ಶ್ರೇಷ್ಠವಾದ ದೇಶ ಈ ಭಾರತ. ಅಂಚಿನ ಭಾರತೋಡು ನಿಕ್ಲು ಪುಟ್ಟದು ಧನ್ಯರಾತರು. ಆ ಭಾರತದ ಧರ್ಮನೇ ಹಿಂದೂ ಧರ್ಮ. ಆ ಹಿಂದೂ ಧರ್ಮ ಭಾರತದ ಧರ್ಮ. ನಮ್ಮ ಇನಿಗ ಹಿಂದೂ ಧರ್ಮನೇ ಭಾರತ ಧರ್ಮ ದಯ ಪಂಡ ದಾಂಡ ಬೆತ್ತು ಓ ಪ್ರಪಂಚೊಡ್ಲ ಈ ಹಿಂದೂ ಧರ್ಮ ಇಜ್ಜಿ, ಭಾರತದ ವಿಷಯ ಮಾತ್ರ. ನೇಪಾಳೋಡು ಉಂಡು ಮಣ್ಬೇರೆ, ನೇಪಾಳ ನಮ್ಮನೇ ದೇಶ ಒಂದು ಕಾಲೋಡು ನಿಮಿ ಪಾಲೆ ನಿಮಿ ಪಮ್ಮಣ ಒಂಜಿ ರಾಜ ರಾಜ ಒಂಜಿ ಪಾಲನೆ ಮಲ್ತಿನ ದೇಶ ನೆತ್ತಾರವ್ರು ನೇಪಾಳ. ನಮ್ಮ ಕೈ ತೊಳಿತನ ದೇಶ ಪೂರ ನಮ್ಮ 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 ನೆಟ್ಟಿಗೆ ಸೇರಿದ ನಿನಗೆ ಎಲ್ಲಿ ಆತನಾತೆ ಭಾರತ. ದಂಡಕಾರಣ್ಯ ತನ್ನ ಐತೆ ಇನ್ನೀಗ ಎಂಜಿನ ಪಣಪ ನಮ್ಮ ಈ ನೆಟ್ಟು ಆ ದಂಡಕಾರಣ್ಯಗಳ ಇನಿ ಭಾರತಕ್ಕೂ ಭಾರತಕ್ಕೂ ಒಂಜಿ ಕಾಲೋಡು ಮಿತ್ತು ಮಾತ್ರ ನಾಗರಿಕತೆ ತಿರ್ತಿತ್ತಿಜಿ. ಏಪ ರಾಮದೇವರು ನಮ್ಮ ನಾಡಗ ನಾ ನಮ್ಮ ಈ ನಮ್ಮ ನಾಡಿನ ದಂಡಕಾರಣ್ಯ ನೆಟ್ಟು ರಕ್ಕಸರೆ ಎತ್ತೀನಿ ರಾಕ್ಷಸರೇ ಎತ್ತೀನಿ. ಏಪ ರಾಮದೇವರು ಈ ದಂಡಕಾರಣ್ಯ ಕಾರದೀಯರ ಆನಿ ಈ ನಾಡ್ಲ ನಮ್ಮ ರಾಮದೇವರನ್ನ ಆದರ್ಶಕ್ಕೂ ಸೇರ್ನ ನಾಡಾಂಡ್ ದಂಡಕಾರಣ್ಯ ಪೋಂಡು. ಇನಿಗೆ ಶ್ರೇಷ್ಠವ ನಾಗರಿಕತೆ ಇತ್ತು ಐತಾರ ರಾಮಾಂಜನೇಯ ಟ್ರಸ್ಟ್ ಇನಿಗೆ ಕಟ್ಟೋಡೊಂದಾಂಡ ರಾಮದೇವರ ನಡು ನಡತೊಂದು ಬತ್ತಿನ ಸಾದಿ ನಮ್ಮ ಐತಾವರ ಅತ್ಯಂತ ಶ್ರೇಷ್ಠವಾನ ಜಾಗಡು ನಮ್ಮ ಉಲ್ಲ.
ಅಯೋಧ್ಯೆ ಕಲ್ಲೆಲ್ಲ ಪೋಪುಂಡು ಮುಲ್ಪ ಹೆಲಿಕಾಪ್ಟರ್
ಆ ಅಂದ್ ಅರ್ವಣ್ ಬೇರೆ ಅಯೋಧ್ಯೆಗೆ ಮುಲ್ತು ಕಲ್ಲು ಪೋತುಂಡು ಏನು ಎಂಪ ಬೇರೆ ತ್ರಿವೇಣಿ ಸಂಗಮ ಅಣು ಬೇರೆ ಅವಲೊಂಜಿ ರೀತಿದ್ದ ತ್ರಿವೇಣಿ ಅವಳು ಒಟ್ಟು ಗುತ್ತಲೆ ಐರೆಗೆ ಅಯೋಧ್ಯೆ ಕಾಶಿ ಕುಂಭಮೇಳ ಮೂಜಲ ಒಟ್ಟುಗಿತ್ತಿನ ಜಾಗವು.
ಕುಂಭಮೇಳ.
ಅಂಚನ ಮುಲ್ತು ಈ ಈದು ಪಣ್ಪಿನ ಒಂಜಿ ಜಾಗತ್ತು ಏತತ್ತು ಮಲ್ಲ ಸಾಧನೆ ಆತನೊಂದು ನಮ್ಮ ರವೀಂದ್ರಣ್ಣ ಎಪಲ್ಲ ಪಂಡ್ರಂಡು ಆಯ್ತಾ. ಅವರ ನನದ ಯುವಕರು ಎಡ್ಡೆ ರೀತಿ ತಯಾರಾವಡು. ಭಾರತ ಧರ್ಮವನು ಹಿಂದೂ ಧರ್ಮನು ಏರ್ಲ ಒಂಜಿ ಕಾಲೋಡ್ಲಾಗ್ಲೇಗ ಒಂಜಿ ಅಪ ಅಪನಂಬಿಕೆ ಬರ್ರಬಲ್ಲಿ. ನಮ್ಮ ರಾಜಕಾರಣ ಪೊಕ್ಕಡ ಪೊಕ್ಕಡೆ ನಂಗೆ ರೀತಿದು ಎಂಚೆಂಚಿನ ಒಂಜಿ ಬೊರ್ಚಾವನ್ನ ಕಾರಣ ಮಾಡ್ದು ನಂಗೆ ಒವ್ವ ಒಂಜಿ ಆಮಿಷನ್ ಕೊಡುದು ನಮನು ಬೇತೆ ಮಲ್ಪರ ತೂಪೇರು ಏರ್ಲ ಬೇತೆ ಆವಡೆ ಒಂದು ಒಂದು ರಕ್ಷಣೆ ಮಲ್ಪುಣ ಒಂಜಿ ಧರ್ಮ ನಮ್ಮ ಮಾತೆರ್ಲ ಎಡ್ಡೆ ರೀತಿಡು ಅವೇನು ಪಾರಣೆ ಮಲ್ತದು ರಕ್ಷಣೆ ಮಲ್ತದು ಶ್ರೇಷ್ಠ ವ್ಯಕ್ತಿಗಳಾದ ಪ್ರಪಂಚಂಕು ಎಡ್ಡೆ ಒಂಜಿ ಸಂದೇಶನ ಕೊರದು ಮಲ್ಲ ಜನಾಕ ಅಂಚಿನ ವಿಶಿಷ್ಟ ಒಂಜಿ ಸಂದರ್ಭ ನಂಗೆ ಈ ಜಾಗಟ ತೆಗೆದಂಡು. ನಮ್ಮ ನಾಡು ಭಾರತ ದೇಶೋಟ್ಲ ಮಲ್ಲ ನಾಡು ನಾನು ಮಣ್ಪಿನೇನು ದಾಯ ಪಂಡ ಕರ್ನಾಟಕ ಇಡೀ ಭಾಷೆ ಕನ್ನಡ ಒಂಜೆ, ನಂಗೆ ರಡ್ಡು ಭಾಷೆ ಕನ್ನಡಲ ಉಂಡು ತುಳುಲ ಉಂಡು. ರಡ್ಡು ಭಾಷೆ ಇತ್ತಿನ ಒಂಜಿ ನಾಡು ಪಂಡ ನಮ್ಮ ತುಳುನಾಡು. ನಂಗೆ ರಡ್ಡು ಭಾಷೆಲ ಉಂಡು, ಕನ್ನಡಲ ಉಂಡು ತುಳುಲ ಉಂಡು. ತುಳು ಒಂಜಿ ಎಲ್ಲೆ ಭಾಷೆ ಅತ್ತು ನಂಗೆ ಎಲ್ಲೆ ಭಾಷೆ ಅಂತ ತುಳು ನೆಲ್ನಡೆ ತುಳು ಪಣಪಿನ ಪ್ರಬುದ್ಧವಾನ ಭಾಷೆ. ನಮ್ಮ ಇನಿಗೆ ತುಳು ಪಣಪಿನ ಒಂಜಿ ಲಿಪಿಲ ಇತ್ತಿನ ಒಂಜಿ ಲಿಪಿ ಇತ್ತಿನ ಒಂಜಿ ಭಾಷೆಗಿತ್ತಿನ ಒಂಜಿ ಗೌರವ ಬೇತೇನೆ. ಲಿಪಿ ಇತ್ತಿನ ಒಂಜಿ ಭಾಷೆ ಅನೇಕ ದುಂಬುದ ಮಲಮಲ್ಲ ಜ್ಞಾನಿಗಳು ನಮ್ಮ ತುಳುನಾಡು ಬರೆತಿನ ಪೂರ ತುಳು ಲಿಪಿಟ್.
ಅತಾರ ತುಳುನಿ ಎಲ್ಲೇ ಭಾಷೆ ಅಂದೆಣ್ಣಡೆ ಪ್ರತಿ ಒರಿಲ ಮೆಚ್ಚುನಂಚನ ಒಂಜಿ ಭಾಷೆ ತುಳು ಭಾಷೆ. ಅಂಚಿನ ತುಳು ಭಾಷೆ ಅಲ್ಲ ಕನ್ನಡ ಭಾಷೆ ಅಲ್ಲ ಒಟ್ಟಿಗಿತ್ತನ ನಾಡು ನಮ್ಮ ನಾಡು. ನಮ್ಮ ನಾನಾತ ದೇರ್ಥ ಬತ್ತಗ ಈ ನಮ್ಮ ರಾಮಾಂಜನೇಯ ಟ್ರಸ್ಟ್ ಭಗತ್ ಸಿಂಗ್ ಘಟಕ ಮಲ್ಲ ಸಂಸ್ಥೆ ಆವಡು ಎಡ್ಡೆ ರೀತಿದ ಒಂಜಿ ಐಕ್ ಒಂಜಿ ಆಯುಷ್ಯ ದೇವರು ಕೊರಡು ನನಾತ್ ಐಕ್ ಭಾಗವಹಿಸೋಪುಣ ಯೋಗ ಎಂಕ್ಲೆಗ್ಲ ತಿಕ್ಕಡು. ಹಿಂದೂ ಧರ್ಮನ ಮಲ್ಲೆ ಮಲ್ಲೆ ಅಂತ ಪಂಡ್ರ ಪಣಿಪಿನ ಒಂಜಿ ಅವಕಾಶ ನಂಗೆ ತಿಕ್ಕಾಡು ಅಂತ ಪಾತ್ರೊಂದು ಹಿಂಗೆ ಅವಕಾಶ ಕೊರನಾಕ್ಲಿಗೆ ರವೀಂದ್ರ ಶೆಟ್ರು ಅಂಜನೆ ಮಂತಿರ್ಲ ಅತ್ತ ಘಟಕದಾಕ್ಲಿಗೆ ಮಂತ್ರಿಗಳ ಯಾನು ಕೃತಜ್ಞತೆ ಸಲ್ಲಿಸ ಒಂದು ಎನ್ನರೆ ನಾನಾ ಬಚ್ಚಿ ಪಾತೆರುಜಿ ಪಾತೆರಂಡ ಎತ್ಲ ಪಾತೆರುಲಿ ನಮ್ಮ ಶರ್ಮೇರ್ನ ಒಂಜಿ ಅವಕಾಶನ ಯಾನ್ ಕಿ ಕಿತ್ತೊಂಡ್ರ ಬಲ್ಲಿ ವಾಮನನಕ್ಕಾವರ ಬಲ್ಲಿ ಖಾಲಿ ಮೂಜಿ ಒಂದು ಗೆತೊ ಮೂಜಿ ಗೆತೊಂದು ಇಡೀ ಪ್ರಪಂಚ ಅಳೆತೆ ನಮ್ಮ ಇಡೀ ಬಲಿಕ್ ದಾನಗೊರ್ರೆಗೆ ಜಾಗಿಜ್ಜಂದ ಅದು ನಂಚಾವರ ಬಲ್ಲಿ ಶರ್ಮೇರ್ನ ಪಾತೆರನ್ನೆಲ್ಲ ಕೇಣು ಅಕ್ಕ ನಂಗೆ ಮನಸ್ಥಿತಿನ ದೀರು ಕೊರಡನ್ ಪಣಂದು ಪಣಂದು ಎನ್ನ ಪಾತಿರ ಮುಗಿಪ್ಪೆ ಮಾತಿರಲಿಕ್ಕೆ.